ಇವತ್ತು ನಾನು ಒಂದು ಮೋಸ್ಟ್ ಸೂಪರ್ಬ್ ಅಮೇಝಿಂಗ್ ಮತ್ತು ಒಂದು ಫ್ಯಾಂಟಾಸ್ಟಿಕ್ ಹೇರ್ ಪ್ಯಾಕ್ ಬಗ್ಗೆ ನಿಮ್ಮೆಲ್ರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದನ್ನು ನೀವು ತಲೆಗೆ ಸ್ನಾನ ಮಾಡೋದಕ್ಕೆ ಒಂದು ಗಂಟೆ ಮುಂಚೆ ಹಾಕ್ಕೊಂಡು ಆಮೇಲೆ ನೀವು ಹೇರ್ ವಾಶ್ ಶ್ಯಾಂಪೂ ಇಂದ ಹೇರ್ ವಾಶ್ ಮಾಡಿದ್ರೆ ನಿಜವಾಗ್ಲೂ ನಿಮ್ಮ ಕೂದಲು ಎಷ್ಟು ಸಾಫ್ಟಾಗಿರುತ್ತೆ ನೀವು ನೋಡ್ಬೋದು. ಬರೀ ನಿಮ್ಮ ಕೂದಲನ್ನ ಸಾಫ್ಟ್ ಮಾಡೋದು ಮಾತ್ರ ಅಲ್ಲ, ಡ್ಯಾಂಡ್ರಫ್ ಸಮಸ್ಯೆನ ದೂರ ಮಾಡುತ್ತೆ ಮತ್ತು ಸಖತ್ ಕೂಲ್ ಮಾಡುತ್ತೆ. ಇರಿಟೇಟೆಡ್ ಸ್ಕ್ಯಾಲ್ಪ್ ಇದ್ರೆ ನೋಡಿ, ಇದನ್ನು ಹಾಕ್ತಿದ್ದಂಗೆ ನಿಮ್ಮ ತಲೆ ಮೇಲೆ ಐಸ್ ಇಟ್ಟಂಗೆ ಆಗುತ್ತೆ. Plus dandruff, hair regrowth, hair fall ಸಮಸ್ಯೆ ಕೂಡ ದೂರ ಮಾಡುತ್ತೆ. ಇದಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ, ಒನ್ ಟೇಬಲ್ ಸ್ಪೂನ್ ಮೆಂತ್ಯನ ನೀಟಾಗಿ ಕುಟ್ಟಿ, ತುಂಬ ಏನೋ ಪೌಡರ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ರಫ್ ರಫ್ ಆಗಿದ್ದರೆ ಸಾಕು. ಪಾಯಿಂಟ್ ಏನಂದರೆ, ಇದು ನೀರಲ್ಲಿ ಹಾಕಿ ಕುದಿಸಿದಾಗ ಮೆಂತ್ಯ ಈಸಿಯಾಗಿ ಅದರಲ್ಲಿರುವಂಥ ರಸನ ಬಿಡಬೇಕು. ಸೊ ಎರಡು ಟೇಬಲ್ ಸ್ಪೂನ್ ಅಕ್ಕಿಯನ್ನು ತೊಳೆದು ಇಟ್ಕೊಂಡಿದ್ದೀನಿ. ಈಗ ಒಂದೂವರೆ ಗ್ಲಾಸಷ್ಟು ನೀರು ಹಾಕ್ತಿದ್ದೀನಿ. ಈಗ ನೋಡಿ, ನಾನು ಒನ್ ಟೈಮ್ ಯೂಸಿಗೆ ಮಾಡ್ತಿರೋದು, ನೀವು ಬೇಕಿದ್ದರೆ ಇದನ್ನು ಡಬಲ್ ಕ್ವಾಂಟಿಟಿ ತೊಗೋಬೋದು. ನಾನೇನೇನು ಇಲ್ಲಿ ತೋರಿಸ್ತಿದ್ದೀನಿ ಅದನ್ನು ನೀವು ಸ್ಟೋರ್ ಮಾಡಿ ಕೂಡ, ಜೆಲ್ನ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಒಂದು ವಾರ ಗಂಟ ಇಡ್ಬೋದು. ಆಮೇಲೆ ಇಲ್ಲಿ ಎರಡು ಟೇಬಲ್ ಸ್ಪೂನ್ ಫ್ಲ್ಯಾಕ್ಸೀಡ್ ಹಾಕ್ತಾಯಿದ್ದೀನಿ, ಅಗಸೆ ಬೀಜ, ಎರಡು ಟೇಬಲ್ ಸ್ಪೂನ್ ತೊಳೆದಿರುವಂಥ ಅಕ್ಕಿ. ಆಮೇಲೆ ಇದ್ರ ಜೊತೆ ನಾವು ಕುಟ್ಟಿ ಕುಟ್ಟಿರುವಂಥ ಒಂದು ಮೆಂತ್ಯ ಕಾಳೇನಿದೆ ಇದನ್ನು ಕೂಡ ಸೇರಿಸಿ ಇದನ್ನು ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಬಿಡಬೇಕಷ್ಟೆ. ನಾನು ಹೇಳ್ತಿರೋ ಹಾಗೆ ಇದು ಒನ್ ಟೈಮ್ ಯೂಸಿಗೆ ಮಾತ್ರ ನಾನಿಲ್ಲಿ ಇಷ್ಟು ಮಾಡಿದ್ದೀನಿ. ನಿಮ್ಮ ಬೇಕಂದರೆ ಇನ್ನೂ ಡಬಲ್ ಟ್ರಿಪಲ್ ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕಷ್ಟು ಮಾಡಿಕೊಂಡು ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡ್ಕೋಬೋದು. ಇದನ್ನು ಎಲ್ಲಿವರೆಗೂ ಕುಕ್ ಮಾಡಬೇಕು ನೋಡಿ, ನೀರು ಒಂದು ಸ್ವಲ್ಪ ಜೆಲ್ಲಿ ಫಾರ್ಮಲ್ಲಿ ಕನ್ವರ್ಟ್ ಆಗುತ್ತೆ. ಪ್ಲಸ್ ಅಕ್ಕಿ ಒಂದು ಮುಕ್ಕಾಲು ಭಾಗದಷ್ಟಾದರೂ ಬೇಯಬೇಕು. ಆಗಲೇ ಅಲ್ವಾ ಅದರಲ್ಲಿರುವಂಥ ಒಂದು ಸ್ಟಾರ್ಚ್ ರಿಲೀಸ್ ಮಾಡೋದು. ಆ ಒಂದು ರೈಸ್ ವಾಟರ್ ಬಂದು ನಮ್ಮ ಹೇರ್ ರೀಗ್ರೋತ್ ಮಾಡೋದಕ್ಕೆ, ಹೇರ್ನ ಸಿಲ್ಕಿ ಸ್ಮೂತ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇದನ್ನು ನಾವು ಸೋಸ್ಕೊಂಡ್ರೆ ಏನು ಅದರಲ್ಲಿರುವಂಥ ಜೆಲ್ ನೀಟಾಗಿ ಬಿಡೋದಿಲ್ಲ. ಅದಕ್ಕೆ ನಾವು ಏನು ಮಾಡಬೇಕು, ಬಟ್ಟೆಯಿಂದ ಸೋಸ್ಕೋಬೇಕು. ಆಗ ಬಟ್ಟೆ ಇದನ್ನು ಜೆಲ್ ಆರಿದ ಮೇಲೆ ನೋಡಿ, ಬಟ್ಟೆನಲ್ಲಿ ಹಾಕಿ ಚೆನ್ನಾಗಿ ನೀವು ಹಿಂಡ್ಕೊಬಿಟ್ರೆ ಈ ರೀತಿ ನಿಮಗೆ ಜೆಲ್ ಸಿಗುತ್ತೆ. ತುಂಬ ಈಸಿ, ಕಷ್ಟಕರ ಏನೂ ಇಲ್ಲ. ಒಂದು ಕಾಲು ಗಂಟೆನಲ್ಲಿ ನಿಮ್ಮ ಈ ಒಂದು ಹೇರ್ ಜೆಲ್ ರೆಡಿ ಆಗಿಬಿಡುತ್ತೆ. ಆ್ಯಂಡ್ ಇದು ಒಂಚೂರು ಜೆಡ್ ಜಿಡ್ಡಿರೋದಿಲ್ಲ, ಮೆಸ್ಸಿ ಮೆಸ್ಸಿ ಅನ್ಸೋದಿಲ್ಲ, ಈಸಿಯಾಗಿ ನೀಟಾಗಿ ಅಪ್ಲೈ ಮಾಡ್ಕೋಬೋದು. ತುಂಬ ತಂಪು ಅನಿಸುತ್ತೆ. ಯಾರಿಗೆ ನೋಡಿ ತುಂಬ ಹೀಟ್ ಆಗಿಬಿಟ್ಟಿರುತ್ತೆ ನೋಡಿ, ತುಂಬ ಹೀಟಾಗಿ ಅಥವಾ ಏನಾದರೂ ಡ್ಯಾಂಡ್ರಫ್ ಇದ್ದು ತುಂಬ ತಲೆ ನೆವೆ ಆಗ್ತಿರುತ್ತೆ ನೋಡಿ, ಕೆರೆದು ಕೆರೆದು ಒಂಥರ ರ್ಯಾಷಸ್ ಆಗಿಬಿಟ್ಟಿರುತ್ತೆ ಸ್ಕ್ಯಾಲ್ಪ್ ಎಲ್ಲ. ಸೊ ಅಂಥವ್ರಿಗೆ ಈ ಒಂದು ಹೇರ್ ಪ್ಯಾಕ್ ತುಂಬ ಹೆಲ್ಪ್ ಮಾಡುತ್ತೆ. ಡ್ಯಾಂಡ್ರಫ್ನ ಕಡಿಮೆ ಮಾಡುತ್ತೆ, ಸ್ಕ್ಯಾಲ್ಪಲ್ಲಿರುವಂಥ ಇನ್ಫ್ಲಮೇಷನ್ನ ಕಂಟ್ರೋಲ್ ಮಾಡುತ್ತೆ, ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತೆ, ಹೇರ್ ಗ್ರೀ ರೀಗ್ರೋತ್ಗೂ ಕೂಡ ಹೆಲ್ಪ್ ಮಾಡುತ್ತೆ. ಇದನ್ನು ಈಗ ಹೇಗೆ ಹಚ್ಬೇಕಂದ್ರೆ, ಸ್ಕ್ಯಾಲ್ಪ್ ಮೇಲೆ ಹಚ್ಚಿ ಒಂದು ಚಿಕ್ಕ ಚಿಕ್ಕ ಪಾರ್ಟಿಷನ್ ಆಗಿ ಮಾಡ್ತಾ ಆಮೇಲೆ ಫುಲ್ ಕೂದಲಿಗೆ ಟಾಪ್ ಟು ಬಾಟಮ್ ನೀಟಾಗಿ ಪ್ಯಾಕ್ ಮಾಡಿ. ಸೊ ಯಾವುದೋ ಒಂದು ಪುಟ್ಟ ಸ್ಟ್ರ್ಯಾಂಡ್ ಕೂಡ ಬಿಡೋದಕ್ಕೆ ಹೋಗ್ಬೇಡಿ, ನೀಟಾಗಿ ಪ್ಯಾಕ್ ಮಾಡಿಬಿಟ್ಟು ಕೊಂಡೆ ಹಾಕಿ ಒನ್ ಅವರ್ ಹಾಗೆ ಬಿಡಬೇಕು. ಬೇರೆ ಎಲ್ಲ ಹೇರ್ ಪ್ಯಾಕ್ ಹಾಕುವಾಗ ಒಂದು ಸ್ವಲ್ಪ ಮೆಸ್ಸಿ ಅನಿಸುತ್ತೆ. ಮೆಸ್ಸಿ ಅಂದರೆ ಏನು, ಈ ಪುಡಿ ಪುಡಿಯಾಗಿ ತರಿ ತರಿಯಾಗಿ ಇರೋ ಇರೋವಂಥದ್ದಾಗಿರ್ಬೋದು, ಅಥವಾ ನಮ್ಗೆ ಹಾಕ್ಕೊಳ್ಳೋದಕ್ಕೆ ಕಷ್ಟ ಅನಿಸೋವಂಥ ಒಂದು ಹೇರ್ ಪ್ಯಾಕ್ಗಳು. ಬಟ್ ಇದು ಮಾಡೋದು ಈಸಿ, ತಯಾರಿಸೋದು ಈಸಿ, ಆಮೇಲೆ ಇದನ್ನು ಅಪ್ಲೈ ಮಾಡೋದು ತುಂಬ ಈಸಿ, ಮತ್ತು ಹೇರ್ ವಾಶ್ ಮಾಡೋದು ಕೂಡ ತುಂಬ ಈಸಿ. ನೀರಲ್ಲಿ ವಾಶ್ ಮಾಡುವಾಗಲೇ ಫುಲ್ ಎಲ್ಲ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಆಮೇಲೆ ಶ್ಯಾಂಪೂನ ಯೂಸ್ ಮಾಡಿ, ನೀವು ಬೇಕಾದರೆ ಕಂಡೀಷ್ನರ್ ಕೂಡ ಯೂಸ್ ಮಾಡ್ಬೋದು. ನಾನು ಈ ಒಂದು ಹೇರ್ ಪ್ಯಾಕ್ ಹಚ್ಚಿದ ದಿನ ನಿಮಗೆ ರಿಸಲ್ಟ್ ತೋರಿಸ್ಬೇಕಂತ ಕಂಡೀಷ್ನರ್ ಕೂಡ ನಾನು ಯೂಸ್ ಮಾಡಿರಲಿಲ್ಲ. ಸೂಪರ್ಬ್ ಅಮೇಝಿಂಗ್ ಹೇರ್ ಪ್ಯಾಕ್ ಅಂತ ಹೇಳ್ಬೋದು. ಆಮೇಲೆ ನಾನು ಹೇರ್ ವಾಶ್ ಆದ ನಂತರ ನೋಡಿ ಒಂದು ಹೇರ್ ಸಿರಮ್ ಯೂಸ್ ಮಾಡ್ತೀನಿ. ಇದು ಕೂದಲನ್ನ ಸಾಫ್ಟ್ ಆ್ಯಂಡ್ ಸಿಲ್ಕಿ ಮಾಡುತ್ತೆ. ಬಟ್ ನನಗೇನಕ್ಕಂದರೆ ಒಂದು ಲೀವ್ ಇನ್ ಕಂಡೀಷ್ನರ್ ಥರ. ಅಂದರೆ ಈಗ ನಾವೇನಾದರೂ ಬಿಸಿಲಲ್ಲಿ ಹೋದಾಗ ಎಲ್ಲ ಸ್ಕೂ ನಮ್ಮ ಕೂದಲು ಡ್ಯಾಮೇಜ್ ಆಗುತ್ತೆ ನೋಡಿ. ಸೊ ಆ ಡ್ಯಾಮೇಜ್ನ ಕಂಟ್ರೋಲ್ ಮಾಡುತ್ತೆ, ಒಂದು ಕೂದಲ ಮೇಲೆ ಒಂದು ಪ್ರೊಟೆಕ್ಟಿವ್ ಲೇಯರ್ ಆಗಿ ಫಾರ್ಮ್ ಆಗುತ್ತೆ. ಪ್ಲಸ್ ಕೂದಲನ್ನ ಶೈನಿ ಕೂಡ ಮಾಡುತ್ತೆ, ಮ್ಯಾನೇಜಬಲ್ ಕೂಡ ಮಾಡುತ್ತೆ. ಸೊ ಅದಕ್ಕೆ ನಾನು ಯಾವಾಗಲೂ ಹೇರ್ ಸಿರಮ್ ಯೂಸ್ ಮಾಡಿ ನನಗೆ ಅಭ್ಯಾಸ. Immediately after hair wash I use this L'Oreal Extraordinary oil hair serum. ನಿಮಗೇನಾದರೂ ಒಳ್ಳೆ ಹೇರ್ ಸಿರಮ್ ರೆಕಮೆಂಡೇಷನ್ ಇದ್ದರೆ you can try this. ತುಂಬ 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 ಚೆನ್ನಾಗಿದೆ. ಆ್ಯಂಡ್ ಲಾರಿಯಲ್ನ ಎಲ್ಲ ಹೇರ್ ಸಿರಮ್ ಕೂಡ they are best. So ಈಗ ಕೂದಲು ಡ್ರೈ ಆಗಿದೆ, ನಾನು ಹಾಗೆ ಒಣಗಿಸಿದ್ದೀನಿ. ನಾನು ಯಾವುದೇ ಒಂದು ಹೇರ್ ಡ್ರೈಯರ್ ಎಲ್ಲ ಯೂಸ್ ಮಾಡೋದಿಲ್ಲ. ನೀವು ನೋಡ್ತಿರೋ ಹಾಗೆ ನೋಡ್ಬೋದು, ನನ್ನ ಕೂದಲು ಆಲ್ರೆಡಿ ನನಗೆ ಇರುವಂಥ ಇರುವಂಥ ಒಂದು ಕೂದಲು ಟೆಕ್ಸ್ಚರೇ ಸ್ಮೂತ್ ಕೂದಲು ನನಗಿರೋದು. ಬಟ್ ಇದನ್ನು ಹಚ್ಚಿದಾಗಂತೂ I feel ಕೂದಲು ಕೂದಲು ಮೇಲೆ ಕೈ ಇಟ್ಟಾಗೆಲ್ಲ I feel wow, ಎಷ್ಟು ಸ್ಮೂತಾಗಿದೆ ಅಲ್ವಾ ಅನಿಸುತ್ತೆ. ಆ್ಯಂಡ್ ಹೇರ್ ವಾಶ್ ಮಾಡಿದ ನೆಕ್ಸ್ಟ್ ಡೇ ಇನ್ನೂ ತುಂಬ ಸ್ಮೂತ್ ಆಗಿಬಿಡುತ್ತೆ. ಇದು ನಾನು ಅಬ್ಸರ್ವ್ ಮಾಡಿರುವಂಥ ವಿಷಯ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ, ಹೆಲ್ಪ್ ಆಗಿದ್ರೆ, ನೀವು ಕೂಡ ಟ್ರೈ ಮಾಡಿದ್ರೆ ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ತಿಳಿಸಿ. ಸಿಗುವ ಮತ್ತೊಂದು ವಿಡಿಯೋನಲ್ಲಿ. Take care, bye.